ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ಬಾಂಧವರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ತಮಗೆಲ್ಲರಿಗೂ ಕೂಡ ಸೋಮವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ 12 ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಚಂದ್ರ ಇರ್ತಕ್ಕಂಥ ನಕ್ಷತ್ರ ಹಾಗೆ ವಿಶೇಷವಾಗಿ ಕೊನೆಯ ಮಾಹಿತಿಯ ವಿಚಾರವಾಗಿ ಖಂಡಿತ ನಾವು ಒಂದು ಅನೇಕ ಒಂದು ಅದೃಷ್ಟ ಅಂದರೆ ಲಕ್ಕನ್ನು ಕ್ರಿಯೇಟ್ ಮಾಡಲಿಕ್ಕೋಸ್ಕರ, ವಿದ್ಯಾರ್ಥಿಗಳಿಗೆ ಆ ಫ್ಲಕ್ಚುಯೇಟಿಂಗ್ ಮೋಡನ್ನ ಕಡಿಮೆ ಮಾಡಲಿಕ್ಕೋಸ್ಕರ ಸರಿಯಾದಂಥ ಒಂದು ಅನುಕೂಲ ಆಗ್ತಕ್ಕಂಥ ಒಂದು ಮಣಿಯನ್ನು ನಾವು ತೋರಿಸ್ತೇನೆ. ಆ ಮಣಿಯನ್ನು ವೀರ್ಯರ್ ಮಾಡೋದ್ರಿಂದ ಮ್ಯಾಕ್ಸಿಮಮ್ ನಿಮಗೆ ಅದೃಷ್ಟ ಬದಲಾವಣೆ ಆಗ್ತಕ್ಕಂಥದ್ದು ಇರುತ್ತೆ. ಇವೆಲ್ಲ ಕ್ರಿಸ್ಟಲ್ಸ್ ಎಲ್ಲ ಕೂಡ ಒಂದು ಚೀನಿಯ ತತ್ವ. ಈ ಚೀನಿಯ ತತ್ವ ಹೇಗೆ ಕೆಲಸ ಮಾಡುತ್ತೆ ಅಂದರೆ, ಅವರ ಬುದ್ಧಿಯನ್ನು ವಿಕಸನವನ್ನು ಮಾಡಿದಾಗೆ ಕ್ರಿಸ್ಟಲನ್ನು ಆ ಮಣಿಗಳನ್ನು ಹಾಕೋದ್ರಿಂದ ಅದರ ತತ್ವದ ಆಧಾರದ ಮೇಲೆ ಮನಸ್ಸು ಬದಲಾವಣೆ ಬರ್ತಕ್ಕಂಥದ್ದು ಇರುತ್ತೆ. ನೋಡೋಣ, ಈ ದಿನದ ಪಂಚಾಂಗವನ್ನು ಪಠಣೆ ಮಾಡಿ ತದನಂತರ ಆ ವಿಚಾರಕ್ಕೆ ಬರತಕ್ಕಂಥ ಕೆಲಸವನ್ನು ಮಾಡೋಣ. ಸೋಮವಾರ ಏಕಾದಶಿ ತಿಥಿ ಇರ್ತಕ್ಕಂಥದ್ದು ಭಾಳ ವಿಶೇಷತೆ. ಕೃಷ್ಣಪಕ್ಷ, ಸಿದ್ಧಿಯೋಗ, ಬಾಳವ ಹಾಗೆ ಕೌಳವಕರಣ ಇರ್ತಕ್ಕಂಥದ್ದು. ಚಂದ್ರ ಪೂರ್ವಾಷಾಢ ನಕ್ಷತ್ರ, ಧನುರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 8:10 9:38 Yamagandaka ಕಾಲ ಬೆಳಗ್ಗೆ 11:06 12:35 ಮಧ್ಯಾಹ್ನದವರೆಗೂ. ಗುಳಿಕ ಕಾಲ ಮಧ್ಯಾಹ್ನ 2:03 3:32. ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ಸಹಿತವಾಗಿ ಮಧ್ಯಾಹ್ನ 12:57 1:43. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಹಿತವಾಗಿ ಬೆಳಗ್ಗೆ 9:09 9:54 ಕೂಡ ಈ ಮುಹೂರ್ತ ಭಾಗ ಸ್ವಲ್ಪ ತಪ್ಪಿಸಿ. ಹಾಗೆ ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ನೋಡಿ, ಧನುರಾಶಿ, ಪೂರ್ವಾಷಾಢ ನಕ್ಷತ್ರ. ಈ ದಿನ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದು ದ್ವಾದಶ ರಾಶಿಗಳಿಗೆ ತಿಳ್ಕೊಳ್ಳೋಣ. ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವರಿಗೆ ಇದ್ದಕ್ಕಿದ್ದಾಗೆ ಪ್ರಯಾಣಗಳು ಬರ್ಬೋದು, ಪ್ರಯಾಣಗಳಿಂದ ಖರ್ಚುಗಳಾಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಯಾವುದೋ ಒಂದು ಸಹಾಯ ಹಸ್ತವಾಗಿ ನಿಮಗೆ ಖರ್ಚುಗಳು ಜಾಸ್ತಿ ಆಗ್ಬೋದು. ಇದು ಮಸ್ಟ್ ಆ್ಯಂಡ್ should ಆಗ್ತದೆ. ಸ್ವಲ್ಪ ಖರ್ಚಿನ ಬಗ್ಗೆ ನಿಗಾ ಇಡಬೇಕು. ಸಂಗಾತಿಯ ಆರೋಗ್ಯದ ಬಗ್ಗೆ ಕೂಡ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಈ ದಿನ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ಕೂಡ ನೀವು ಈ ದಿನ ದುರ್ಗಾರಾಧನೆಯನ್ನು ಮಾಡಿಕೊಳ್ಳಿ. ಹಾಗೆ ದುರ್ಗಾದೇವತೆಗೆ ಒಂದು ಕೆಂಪು ದಾಸವಾಳ ಅಥವಾ ಕೆಂಪು ಗುಲಾಬಿ ಹಾರವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ, ಶುಭ ಆಗ್ತದೆ. ಹಾಗೆ vrishabha ರಾಶಿಯವರಿಗೆ ಈ ದಿನದ ಫಲಾಫಲ ಇದ್ದಕ್ಕಿದ್ದಾಗೆ ಧನಾಗಮ ಆಗ್ತದೆ. ಇದ್ದಕ್ಕಿದ್ದಾಗೆ ಧನಾಗಮ, ಸೈಟ್ ಖರೀದಿ, ವಾಹನ ಖರೀದಿ ಯೋಗ ಬರ್ತಕ್ಕಂಥ ಸಾಧ್ಯತೆಗಳು ನಾವು ನೋಡಿದ್ವಿ. ಖಂಡಿತವಾಗಿ ಶುಭದ ದಿನ ಕೂಡ ವೃಷಭ ರಾಶಿಯವರಿಗೆ ಫಲಲಭ್ಯ ಇರ್ತಕ್ಕಂಥದ್ದು, ಎಲ್ಲ ರೀತಿಯ ಲಾಭ ಲಭ್ಯ ಇರತಕ್ಕಂಥದ್ದು ಸಹಿತವಾಗಿ ನಾವು ನೋಡಿದ್ವಿ. ಹಾಗೆ ಮಿಥುನ ರಾಶಿಯವ್ರಿಗೂ ಸಹಿತವಾಗಿ ಅಧಿಕಾರ ಅಥವಾ ನಿಮ್ಮ ಕೋವರ್ಕರ್ಸಿಂದ, ನಿಮ್ಮ ಒಬ್ಬ ಕೊಲೀಗ್ಸ್ಗಳಿಂದಲೂ ಕೂಡ ನಿಮಗೆ ಶುಭತ್ವ ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ನಿಮ್ಮ ಒಂದು ಕೆಲಸದ ಸ್ಥಳದಲ್ಲಿ ನಿಮ್ಮನ್ನು ಒಂದು ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಸಂಪಾದನೆಯನ್ನು ಮಾಡ್ತಕ್ಕಂಥ ಸಾಧ್ಯತೆಗಳು ಬರ್ತಕ್ಕಂಥದ್ದಿರುತ್ತೆ. ಜೊತೆಗೆ ಸ್ವಲ್ಪ ಮಟ್ಟಿಗೆ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಡಿಫರೆನ್ಸ್ ಕಾಣಿಸ್ತಾ ಇದೆ, ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಈ ದಿನ ನಿಮ್ಮ ನಿರ್ಧಾರಗಳು ಬಹಳ ಮುಖ್ಯವಾಗಿರ್ತಕ್ಕಂಥ ಪಾತ್ರ ವೈವಾಹಿಕ ಜೀವನದಲ್ಲಿ ವಹಿಸ್ಬಿಡುತ್ತೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ. ಕಟಕ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ನಿಮಗೆ ಭಾಗ್ಯಸ್ಥಾನದಲ್ಲಿರ್ತಕ್ಕಂಥ ಶುಕ್ರ ನೋಡಿ, ಲಾಭದ ಅಧಿಪತಿ ಭಾಗ್ಯಸ್ಥಾನ, ನಿಮ್ಮ ಸಂಗಾತಿಯಿಂದ ಲಾಭವನ್ನು ತಗೊಳ್ತೀರಿ. ನಿಮ್ಮ ಸಂಗಾತಿಗೆ ಕೆಲಸ ಲಭ್ಯ ಆಗ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ಬೋದು. ಮೆಲಗಿ ನಿಮಗೆ ಈ ದಿನ ಒಂದು ರೀತಿಯಾಗಿ ಸಮಾಧಾನದ ವಾತಾವರಣ ಇರ್ತಕ್ಕಂಥದ್ದು ಇರುತ್ತೆ. ಕೆಲಸದಲ್ಲಿ ಒತ್ತಡ ಕಡಿಮೆ ಇರ್ತಕ್ಕಂಥದ್ದು ಸಹಿತವಾಗಿ ನಾವು ಕಟಕ ರಾಶಿಯವರಿಗೆ ನೋಡಿದ್ವಿ. ಪ್ರಯಾಣಗಳಿಂದ ಲಾಭ ಸಹಿತವಾಗಿ ನಾವು ನೋಡ್ಬೋದು. ಹಾಗೆ ಸಿಂಹರಾಶಿಯ ಫಲಾಫಲ. ಸಿಂಹರಾಶಿಯವರಿಗೆ ಒತ್ತಡದ ವಾತಾವರಣ ಕೆಲಸದಲ್ಲಿರ್ತದೆ. ನಿಮ್ಮ ಏರ್ ಅಥಾರಿಟಿಯವರು ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆಯನ್ನು ತರಬಹುದು. ಖಂಡಿತವಾಗಿ ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಇದ್ದಕ್ಕಿದ್ದಾಗೆ ಒಂದಲ್ಲ ಒಂದು ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸಾಧ್ಯವಾದಷ್ಟು ಇರುವೆಗೂಡಿಗೆ ಸಕ್ಕರೆಯನ್ನು ಹಾಕ್ತಕ್ಕಂಥ ಕೆಲಸವನ್ನು ಮಾಡಿ, ಶುಭತ್ವ ಆಗ್ತದೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ನೋಡಿ. ಕನ್ಯಾ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಜಲಸ್ ಬುದ್ಧಿ ಕಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಚೂರು ನಿಮ್ಮ ಸಂಗಾತಿಯೊಟ್ಟಿಗೆ ಒಂದು ಪೊಸೆಸಿವ್ನೆಸ್ ಜಾಸ್ತಿ ಆಗ್ಬೋದು, ಅಥವಾ ಎದುರಾಳಿಯ ಬಗ್ಗೆ ಉತ್ತಮವಾಗಿರ್ತಕ್ಕಂಥ ಒಂದು ಬುದ್ಧಿ ಸರಿಯಾಗಿಲ್ಲಲೇ ಇರಬಹುದು. ಅಥವಾ ಈ ದಿನ ವಿಶೇಷವಾಗಿ ನೋಡ್ತಕ್ಕಂಥದ್ದು ಮ್ಯಾಕ್ಸಿಮಮ್ ನಿಮ್ಮ ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಜೊತೆಗೆ ಇನ್ನೊಂದು ವಿಶೇಷತೆ, ಈ ದಿನ ನಾವು ಕನ್ಯಾ ರಾಶಿಯವರಿಗೆ ಕಂಕಣದ ವಿಚಾರವಾಗಿ, ಅಂದರೆ ಒಂದು ಲಗ್ನದ ವಿಚಾರವಾಗಿ ಮಾತುಕತೆಗಳು ನಡೀತಕ್ಕಂಥ ಸಂದರ್ಭಗಳು ಬರ್ತದೆ. ಅದೊಂದು ಶುಭ ಕಾರ್ಯಗಳಾಗ್ತಕ್ಕಂಥದ್ದು ಸಾಧ್ಯತೆ ತುಂಬ ಜಾಸ್ತಿ ಇದೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ, ಅಡಿಕ್ಷನ್ ಜಾಸ್ತಿ ಆಗ್ಬಿಡುತ್ತೆ, ಎಚ್ಚರ. ಪ್ರಯಾಣಗಳು, ಕೆಲಸದಲ್ಲಿ ತಲ್ಲೀನತೆಗಳು ಜಾಸ್ತಿ ಆಗ್ತದೆ. ಆದರೆ ಕೆಲಸದಲ್ಲಿ ಅಷ್ಟು ಉತ್ತಮತೆ ಕಾಣಿಸೋದಿಲ್ಲ, ಸ್ವಲ್ಪ ಲೇಸಿನೆಸ್ ಕಾಡಿಸ್ಬೋದು. ನೀವು ಕರೆಕ್ಟಾಗಿ ಪ್ರಾಮಾಣಿಕತವಾಗಿ ವರ್ಕ್ ಮಾಡಿದ್ದೆ ಆದರೆ ಇವತ್ತು ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಲಾಭ. ಹಾಗೆ ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡುತ್ತೆ, ಆದರೂ ಕೂಡ ಉಪಶಮನ ಆಗ್ತಕ್ಕಂಥದ್ದು ಇರುತ್ತೆ. ಯಾರು ತುಲಾರಾಶಿಯಲ್ಲಿದ್ದೀರೋ ಸ್ವಲ್ಪ ಮಟ್ಟಿಗೆ ಸ್ಕೋಪವನ್ನು ಕಡಿಮೆ ಮಾಡಿಕೊಂಡು ನಿಮ್ಮ ಕೆಲಸದಲ್ಲಿ ತಲ್ಲೀನತೆವಿದ್ದರೆ ಅತ್ಯಂತ ಶುಭದ ದಿನ. ಹಾಗೆ ವೃಶ್ಚಿಕ ರಾಶಿಯವರ ಫಲಾಫಲ. ವೃಶ್ಚಿಕ ರಾಶಿಯವರಿಗೆ ನಿಮ್ಮ ಪ್ರೀತಿ ಪಾತ್ರರಿಗೋಸ್ಕರ ಖರ್ಚುಗಳು ಜಾಸ್ತಿ ಆಗ್ತದೆ.
ಆದರೆ ನಿಮ್ಮ ವಿಶೇಷವಾಗಿರ್ತಕ್ಕಂಥ ಬುದ್ಧಿಶಕ್ತಿಯಿಂದ ಅನೇಕ ಸಮಸ್ಯೆಗಳನ್ನು ಗೆಲ್ತಕ್ಕಂಥದ್ದಿರುತ್ತೆ. ಬಂಡವಾಳವಿಲ್ಲದ ಬದುಕು ಅಂದರೆ ಈ ಬಂಡವಾಳವಿಲ್ಲದ ವ್ಯಾಪಾರಗಳು ನಿಮಗೆ ಮ್ಯಾಕ್ಸಿಮಮ್ ಅಭಿವೃದ್ಧಿಯನ್ನು ತರುತ್ತೆ. ನಿಮ್ಮ ಸ್ನೇಹಿತರು ಒಂದು ಸಲಹೆಗಳ ಮೇರೆಗೆ ಶುಭತ್ವ ಜಾಸ್ತಿ ಇದೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ, ವಾಹನ ಖರೀದಿ ಯೋಗ ಭಾಗ್ಯ ಅಂತ ನೋಡಿದ್ವಿ. ಆ ವಾಹನ ಖರೀದಿ ಮಾಡಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಜೊತೆಗೆ ಈ ದಿನ ವಿಶೇಷವಾಗಿ ಮೃಷ್ಟಾನ್ನ ಭೋಜನ, ಒಳ್ಳೆ ಒಂದು ಸೊಫಿಸ್ಟಿಕೇಟೆಡ್ ಆಗಿ ನಾನು ಒಳ್ಳೆ ಇದ್ರ ಮೇಲೆ ಇರಬೇಕಪ್ಪ, ಯಾವಾಗಲೂ ಕೂಡ ಆರಾಮಾಗಿರಬೇಕು ಅಂತಕ್ಕಂಥ ಮನೋಭಾವ ಕೂಡ ಜಾಸ್ತಿ ಆಗ್ತದೆ, ಒಳ್ಳೆಯದಿದೆ. ಹಾಗೆ makara rashi ವಿಚಾರ, ಸ್ಪೋರ್ಟಿವ್ನೆಸ್ ಜಾಸ್ತಿ ಇರ್ತಕ್ಕಂಥದ್ದು, ಸ್ವಲ್ಪ ಮಟ್ಟಿಗೆ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಲಾಭ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಮೆಲಗಿ ವಿಶೇಷವಾಗಿರ್ತಕ್ಕಂಥ ನಾಲೆಡ್ಜ್ ಇಂದ ನೀವು ನಿಮ್ಮ ಮಾತಿನಿಂದ ಸಕಲವನ್ನು ಬದಲಾವಣೆಯನ್ನು ಮಾಡ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಹಾಗೆ ಕುಂಭರಾಶಿಯ ಫಲಾಫಲ, ಖಂಡಿತವಾಗಿ ಈ ದಿನ ಒಳ್ಳೆಯ ಊಟ, ಮ್ಯಾಕ್ಸಿಮಮ್ ಒಳ್ಳೆಯ ಊಟ, ಹಾಗೆ ಹಣಕಾಸಿನ ವ್ಯವಸ್ಥೆಯಲ್ಲಿ ಸುಭದ್ರತೆ ಇರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಪ್ರೀತಿ ಪಾತ್ರರೊಟ್ಟಿಗೆ ಉತ್ತಮ ಬಾಂಧವ್ಯದ ಮಾತುಕತೆಗಳಾಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಕುಂಭರಾಶಿಯವರಿಗೆ ಧನಲಾಭ ಇರ್ತಕ್ಕಂಥ ದಿನ ಈ ದಿನ. ಹಾಗೆ ಮೀನರಾಶಿಯ ಫಲಾಫಲ, ಮೀನರಾಶಿಯವ್ರಿಗೆ ತನ್ನನ್ನು ಕುರಿತು ಅವಲೋಕನವನ್ನು ಮಾಡ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಏನಾದರೂ ತಪ್ಪು ಮಾಡಿದ್ನಾ ಅಥವಾ ಏನಾದರೂ ಅವಘಡಗಳಾಗ್ತಕ್ಕಂಥದ್ದನ್ನು ಅಂದರೆ ಊಹಿಸ್ಕೊಳ್ಬಹುದಾ, ಏನಾದರೂ ಒಂದು ಸಮಸ್ಯೆಗಳು ಬರ್ತದೆ ಅಂತಕ್ಕಂಥದ್ದು ನಿಮ್ಮ ಒಂದು ಸಿಕ್ಸ್ತ್ ಸೆನ್ಸ್ ಹೇಳ್ತದ ಈ ದಿನ, ಆ ಥರದ್ದೆಲ್ಲ ಆಗ್ತದೆ. ಜೊತೆಗೆ ಈ ದಿನ ನಿಮ್ಮನ್ನು ನೀವು ಕುರಿತು ಅವಲೋಕನವನ್ನು ಮಾಡ್ತಕ್ಕಂಥ ದಿನ ಸಹಿತವಾಗಿ ನೋಡ್ತೀವಿ. ನನ್ನ ಹೆಸರು ಕೀರ್ತಿ ಪ್ರತಿಷ್ಠೆಗೋಸ್ಕರ ಹೋರಾಟ ಮಾಡ್ತಕ್ಕಂಥದ್ದು ಈ ದಿನ ನಿಮಗೆ ಕಂಡು ಬರ್ತಾ ಇದೆ. ನಿಮ್ಮ ಆರೋಗ್ಯದ ವಿಚಾರದಲ್ಲೂ ಒಂದು ವಿಶೇಷವಾಗಿರ್ತಕ್ಕಂಥ ಲಾಭಲಭ್ಯ ಆಗ್ತಕ್ಕಂಥದ್ದು ಇರುತ್ತೆ. ಜೊತೆಗೆ ಆಧ್ಯಾತ್ಮಿಕವಾದಂಥ ಒಲವುಗಳು ಈ ಮೀನರಾಶಿಯವರಿಗೆ ತೋರಿಸ್ತಾ ಇದೆ. ಖಂಡಿತವಾಗಿ ಶುಭದ ದಿನ ಕೂಡ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ನಿಮಗೆ ಅನೇಕವಾಗಿರ್ತಕ್ಕಂಥ ಮಲ್ಟಿ ಸ್ಟೋನ್ ಬ್ರಾಸ್ಲೈಟ್ ಅಂತ ನೋಡಿದ್ವಿ, ಮಲ್ಟಿ ಫ್ಲೂರೈಟ್ ಅಂತ ಕರೆದ್ವಿ, ಫ್ಲೂರೈಟ್ ಅಂತ. ಇದರ ಒಂದು ತತ್ವ ಏನಪ್ಪ ಅಂದರೆ, ನನ್ನ ಕೈಯಲ್ಲಿ ಹಾಕ್ಕೊಂಡಿದ್ದೀನಿ ನೋಡಿ, ಅನೇಕ ರೀತಿಯಾದಂಥ ಕಲ್ಲುಗಳಿದೆ. ಇದರಲ್ಲಿ ಟೈಗರ್ I ಕೂಡ ಇದೆ, ಆಮೇಲಿಂದ ಈ ಬ್ಲ್ಯಾಕ್ ಟರ್ಮಲೈನ್ ಕೂಡ ಇದೆ, ಗ್ರೀನ್ ಅವೆಂಚೂರ್ ಕೂಡ ಇದೆ, ಆಮೇಲಿಂದ ಪಿಂಕ್ ರೋಸ್ ಒಂದು ಕ್ವಾರ್ಟ್ಸ್ ಕೂಡ ಅದರಲ್ಲಿದೆ. ಅನೇಕ ರೀತಿಯಂಥ ಚಂದ್ರನ ಒಂದು ಮಣಿ ಎಲ್ಲವೂ ಕೂಡ ಇದೆ ಇದರಲ್ಲಿ. ಇದರ ತತ್ವ ಏನಪ್ಪ, ನಿಮ್ಮ ಅದೃಷ್ಟವನ್ನು ಬದಲಾವಣೆ ಅಂದರೆ ನಿಮ್ಮ ಧನಾತ್ಮಕ ಶಕ್ತಿ ಆಲೋಚನೆಗಳಲ್ಲಿ ಒಂದು ಶುಭತ್ವವನ್ನು ಕೊಡ್ತಕ್ಕಂಥದ್ದು ಈ ಒಂದು ಬ್ರಾಸ್ಲೈಟ್ ತತ್ವ ಆಗ್ತದೆ. ವಿದ್ಯಾರ್ಥಿಗಳಿಗೆ ಕನ್ಫ್ಯೂಷನ್ ನೇಚರ್ ಕಡಿಮೆ ಆಗ್ತಕ್ಕಂಥದ್ದು ಒಂದು ವಿದ್ಯಾಭ್ಯಾಸವನ್ನು ವೃದ್ಧಿ ಮಾಡ್ತಕ್ಕಂಥದ್ದು ಇದರ ತತ್ವ ಕೂಡ ಆಗುತ್ತೆ. ಅನೇಕ ರೀತಿಯಾದಂಥ ಕಣ್ದೃಷ್ಟಿಗಳು ಎಲ್ಲ ವಿಚಾರದಲ್ಲಿ ಮಲ್ಟಿ ಸ್ಟೋನ್ಸ್ ಇರೋದ್ರಿಂದ, ಮಲ್ಟಿ ಕ್ವಾಟ್ಸ್ ಇರೋದ್ರಿಂದ ಇದಕ್ಕೆ ನಾನಾ ರೀತಿಯಾದಂಥ ಶಕ್ತಿಗಳು ಜಾಸ್ತಿ ಬರುತ್ತೆ. ಇದನ್ನು ಆಗಿಂದಾಗೆ ಚಂದ್ರನ ಬೆಳಕಲ್ಲಿಟ್ಟು ರೀಚಾರ್ಜ್ ಮಾಡ್ಕೊಳ್ಳಿ. ನಿಮ್ಮ ಅದೃಷ್ಟ ಬದಲಾವಣೆ ಬೇಕಾದರೆ ಕೆಳಗಿನ ನಂಬರ್ಗೆ ಡಯಲ್ ಮಾಡಿ. ಖಂಡಿತವಾಗಿ ಈ ಒಂದು ಬ್ರಾಸ್ಲೈಟನ್ನು ನಾವು ತಲುಪಿಸ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.